ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಮ್ಮ darshan ಸರ್ ಅವರ ಏನೊಂದು ನ್ಯಾಯಾಲಯ ಬಂಧನ ಏನು ಅಂತ ಕೊನೆಗೊಳ್ತಾ ಇದೆಯಲ್ಲ, ಅದೇ ರೀತಿ ಅವರನ್ನು ಮುಂಚೆ ಯಾವ ರೀತಿ ಅವರನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರ ಮುಂದೆ ಏನೊಂದು ಸಬ್ಮಿಟ್ ಮಾಡಿದ್ರಲ್ಲ, ಅದೇ ರೀತಿ ಕೂಡ ಇವತ್ತು ಅವರನ್ನು ಮತ್ತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮತ್ತೆ ಅವರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಅದೇ ರೀತಿ ಕೂಡ ಇವಾಗ darshan ಸರ್ ಅವರ ಮೇಲೆ ಏನೊಂದು ಅಪರಾಧಿ ಅಂತ ಏನೊಂದು ಕೇಸ್ ನಡೀತಾ ಇದೆಯಲ್ಲ, ಅದು ಪ್ರೂವ್ ಆಗಬೇಕಂದ್ರೆ ಪೊಲೀಸ್ ಅವರು ಇದ್ದಂಥವರು ಒಂದು ಚಾರ್ಜ್ ಶೀಟನ್ನು ಏನಂದ್ರೆ ಒಂದು ನ್ಯಾಯಾಧೀಶರ ಮುಂದೆ ಸಬ್ಮಿಟ್ ಮಾಡಿದಾಗ ಮಾತ್ರ ಅವ್ರಿಗೆ ಬೇಲನ್ನು ಅಪ್ಲೈ ಮಾಡೋದಕ್ಕೆ ಸಾಧ್ಯ. ಯಾಕಂದರೆ ಅಲ್ಲಿವರೆಗೂ ಅವರನ್ನು ಬೇಲ್ ಕೂಡ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಚಾರ್ಜ್ ಶೀಟ್ ಅಪ್ಲೈ ಮಾಡೋದಕ್ಕೆ ಸತತವಾಗಿ ಇಲ್ಲ ಅಂದರೂ ಪೊಲೀಸರವ್ರಿಗೆ ಒಂದು 90 ದಿನಗಳ ಕಾಲ ಏನೊಂದು ಅವಕಾಶವಿರುತ್ತಲ್ಲ, ಈಗ ಸರಿಸುಮಾರು ಇಲ್ಲ ಅಂದರೂ ಒಂದು darshan ಸರ್ ಅವರು ನ್ಯಾಯಾಲಯದ ಬಂಧನದಲ್ಲಿ ಒಂದು 35 ದಿನಗಳ ಕಾಲ ಏನು ಕಳೆದಿದಾರಲ್ಲ, ಇನ್ನೊಂದು ಸ್ವಲ್ಪ ದಿನ ಅಂದರೆ ಇನ್ನೊಂದು ಒಂದು 20ರಿಂದ ಒಂದು 25 ದಿನಗಳ ಕಾಲ ಇನ್ನೊಂದು ನ್ಯಾಯಾಲಯದ ಬಂಧನದಲ್ಲಿ ಇರಬೇಕಾದ ಪರಿಸ್ಥಿತಿ ಐತೆ. ಯಾಕಪ್ಪ ಅಂದರೆ ಚಾರ್ಜ್ ಶೀಟನ್ನು ಇನ್ನೂ ಕೂಡ ಪೊಲೀಸರವರು ಅಪ್ಲೈ ಮಾಡಿಲ್ಲ. ಹಾಗಾಗಿ ಇವತ್ತು ಕೂಡ ಅವರನ್ನು ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮತ್ತೆ ಏನು ಸಬ್ಮಿಟ್ ಮಾಡ್ತಾರೆ. ಅದಾದ ಬಳಿಕ darshan ಸರ್ ಅವ್ರಿಗೆ ಏನೋ ಸ್ವಲ್ಪ ಅಲ್ಲಿ ಫುಡ್ ಇಶ್ಯೂ ಆಗಿರೋದ್ರಿಂದ ಅವರು ಸ್ವಲ್ಪ ಏನು ಆರೋಗ್ಯದಲ್ಲಿ ಏನು ಸಮಸ್ಯೆ ಕಂಡು ಬರ್ತಾ ಇದೆ. ಹಾಗಾಗಿ darshan ಸರ್ ಅವರು ಅವರಿಗೆ ಮನೆ ಊಟ ಬೇಕಂತ ಏನೋ ಒಂದು ಹೇಳಿದಾರಂತ ಆ ಮಾತನ್ನ, ಅದು ಕೂಡ ಇವತ್ತು ಮೋಸ್ಟ್ಲಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವ್ರನ್ನ ಸಬ್ಮಿಟ್ ಮಾಡಿದ ಕ್ಷಣದಲ್ಲಿ darshan ಸರ್ ಅವರು ಮೋಸ್ಟ್ಲಿ ಕೇಳ್ಕೋತಾರೆ ಅನಿಸುತ್ತೆ. ಯಾಕಂದರೆ ಅಲ್ಲಿ ಜೈಲಲ್ಲಿ ಇರೋದ್ರಿಂದ ಅಲ್ಲಿ ಕೂಡ ಏನೋ ಒಂದು ಸರಿಯಾದ ಸ್ಪೆಷಾಲಿಟಿ ಇರೋದಿಲ್ಲ. ಯಾಕಂದರೆ ಆಹಾರದ ಸಮಸ್ಯೆ ಬಂತು, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ಹಾಗಾಗಿ ಮನೆ ಊಟ ಬೇಕಂತ ಏನೋ ಕೇಳಿದ್ದಾರೆ. darshan ಸರ್ ಅವರು ಸತತವಾಗಿ ಇನ್ನೂ ಒಂದು 20 ದಿನಗಳ ಕಾಲ ಅಟ್ಲೀಸ್ಟ್ ಒಂದು ಮುಂದಿನ ತಿಂಗಳದ ಕಳೆಯುವವರೆಗೂ ಸ್ವಲ್ಪ ಇನ್ನೂ ಜೈಲಲ್ಲಿ ಇರಬೇಕಾದ ಪರಿಸ್ಥಿತಿ ಇದೆ. ಹಾಗಾಗಿ next month charge sheet apply ಮಾಡ್ತಾರತ್ತೆ ಅನ್ಕೋತೀನಿ. ಆಲ್ಮೋಸ್ಟ್ ಎಲ್ಲ ಕೇಸೆಲ್ಲ ಸಾಕ್ಷಿಗಳೆಲ್ಲ ಮುಗ್ದಿದ್ದಾವೆ ಅನಿಸುತ್ತೆ. ನೆಕ್ಸ್ಟ್ ಮಂತು ಅವ್ರಿಗೆ ಚಾರ್ಜ್ ಶೀಟನ್ನು ಅಪ್ಲೈ ಮಾಡಿದ ಬಳಿಕ ಅವರು ಬೇಲನ್ನು ಅವಾಗ ವಕೀಲರು ಏನೋ ಅಪ್ಲೈ ಮಾಡ್ತಾರೆ. ಅದಾದ ಬಳಿಕ ಯಾವ ವಿಧಿ ಮೇಲ್ಗಡೆ ಅವರನ್ನು ಹೊರಗಡೆ ತರಬೇಕು ಅಂತ ಹೇಳಿ ಅಪ್ಲೈ ಮಾಡಿದ ಬಳಿಕ ಬೇಲಾದ ಬಳಿಕ ಅವರನ್ನು ಹೊರಗಡೆ ತರೋ ಪ್ರಯತ್ನ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಹಾಗೆ ಅವರ ಕುಟುಂಬಸ್ಥರಾಗಿರ್ಬೋದು, ಹಾಗೆ ಅವರ ಸ್ನೇಹಿತರು ಆಗಿರ್ಬೋದು, ಪ್ರತಿಯೊಬ್ಬರು ಹೋಗಿ ಏನು darshan ಸರ್ ಅವ್ರನ್ನ ಭೇಟಿಯಾಗಿ ಬರ್ತಾ ಇದ್ದಾರೆ. ಅದಾದ ಬಳಿಕ ಇದರ ನಡುವೆನೇ ಶಾಸ್ತ್ರಿ ಮೂವಿ ಕೂಡ ಏನು ರಿಲೀಸ್ ಆಗಿದೆಲ್ಲ, ಅವ್ರ ಅಭಿಮಾನಿಗಳು ಕೂಡ ಪ್ರತಿಯೊಬ್ಬರು ಹೋಗಿ ಆ ಶಾಸ್ತ್ರಿ ಮೂವಿನ 20 ವರ್ಷಗಳ ಕಾಲ ಹಿಂದೆ ಏನು ರಿಲೀಸ್ ಆಗಿದ್ದ ಟೈಮಲ್ಲಿ ಅವಾಗ ಯಾವ ರೀತಿಯಾದ ಹಿಟ್ಟಾಗಿತ್ತೋ ಇವಾಗಲೂ ಅದೇ ಕೂಡ ಇವಾಗ ಸತತವಾಗಿ ಒಂದು 6ನೇ ದಿನವೂ ಕೂಡ ಹೌಸ್ಫುಲ್ ಪ್ರದರ್ಶನವಾಗಿ ಏನು ಕಾಣ್ತಾ ಇದೆ. ದಯವಿಟ್ಟು ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಹೋಗಿ darshan ಸರ್ ಅವರ ಮೂವಿನ ನೋಡಿ, ದಯವಿಟ್ಟು ಅವ್ರು ಸಪೋರ್ಟ್ ಮಾಡಿ. darshan ಸರ್ ಅಭಿಮಾನಿಗಳು ಕೇಳ್ಕೊಳ್ಳೋದು ಇಷ್ಟೇ, ಅವರು ಆದಷ್ಟು ಬೇಗ ಹೊರಗಡೆ ಬಂದೇ ಬರ್ತಾರೆ. ಅದು ಎಲ್ಲರ ಕನಸು. ಯಾಕಂದರೆ ಪ್ರತಿಯೊಬ್ಬ ಅಭಿಮಾನಿ ದೇವರಲ್ಲಿ ಕೇಳ್ಕೊಳ್ಳೋರಾಗಿರ್ಬೋದು, ಪ್ರತಿಯೊಬ್ಬರು ಹರಕೆಯಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಹೆಣ್ಮಕ್ಳಾಗಿರ್ಬೋದು, ಪ್ರತಿಯೊಬ್ಬರು ಅವರ ಫ್ಯಾನ್ಸನ್ನು ಅವ್ರನ್ನ ಇಷ್ಟಪಡೋ ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಅವರು ಯಾವ ಹೊರಗಡೆ ಆದಷ್ಟು ಬೇಗ ಬರಲಿ ಅಂತ ಏನು ಕೇಳ್ಕೊತಾ ಇರಲ್ಲ, ಹಾಗೆ darshan ಸರ್ ಅವರು ಆದಷ್ಟು ಬೇಗ ಹೊರಗಡೆ ಬಂದೇ ಬರ್ತಾರೆ. ಇವತ್ತು ನಿಮಗೆ ಈ ಒಂದು ವಿಡಿಯೋ ಮೂಲಕ ಸ್ವಲ್ಪ ಅವರು ಅಪ್ಡೇಟ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತಿದ್ದೀನಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ ಮೂಲಕ ನನಗೂ ಒಂದು ವಿಡಿಯೋ ನಿಮಗೆ ತಲುಪಿಸೋದ್ ಮೂಲಕ ಆ ರೀತಿ ಕೆಲಸ ಮಾಡ್ತಾ ಇರ್ತೀನಿ. ದಯವಿಟ್ಟು ಇನ್ನೂ ಯಾರು ನಮ್ಮ ವಿಡಿಯೋ ನೋಡತ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ friends. Thank you so much.